ಬೆಟ್ಟ ಎಳ್ನೀರು ಕುಡಿಸಿ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹಂಸರ ಬೆಟ್ಟ, ಎಳ್ನೀರು ಕುಡಿಸಿ ನನಗ ಮಾಡ್ತಾಳ ಟಾಟ. ಏನ್ ಚಂದ ಐಕಿ ನೋಟ, ವರ್ಷಾಳ ಕೂದಲ ಕಟ್ಟ. ಏನ್ ಚಂದ ಐಕಿ ನೋಟ, ವರ್ಷಾಳ ಕೂದಲ ಕಟ್ಟ. ಹುಟ್ಟಿ ತಿಂತಾಗ ನಾ ಹೋದ್ರ ಬರ್ತಾರ ಮಧ್ಯಾಹ್ನಕ್ಕ. ಗಿಡ್ಡಿ ಬರ್ತಾಳ ನೋಡ ಹಂಸರ ಬೆಟ್ಟ, ಎಳ್ನೀರು ಕುಡಿಸಿ ನನಗ ಮಾಡ್ತಾಳ ಟಾಟ. ಹೋದವ್ರು ಸುಂದರ ಬೆಟ್ಟಗೆ ಮೂಲಂಗಿ ಕೊಳ್ತಾವ, ಎಳೆ ಮೂಲಂಗಿ ತೊಗೊಂಬ ಅಂತ ಹೇಳಿ ಕಳಿಸಿದ್ವಿ. ಮೂಲಂಗಿ ಬೆಂಕಿ ಹಚ್ಚರಿದ್ರೆ ಹೆಣ ಎತ್ಲಿ, ಉದ್ರ ಎಳ್ನೀರು ಕುಡ್ದನ್ ರೊಕ್ಕ ಕೇಳ್ಬೇಕು ಬೇಡ. ಅದಕ್ಕೇನು ವ್ಯಾಪಾರ ಬೇಡ ಆಗೈತೇನ್ರಿ? ನಮ್ಗೆ ಯಾಕೆ ಬೇಕು ಬಿಡ್ರಿ, ನಮ್ದ ನಮ್ಗೆ ಬಣಿಗೆ ಆಗೋದು. ಮುಂದುವರೆದು.
ನೋಡೋಕೆ ಸಿರಿಮತಿನಂಗೆ ಇರ್ತಾನೆ ನನ್ ಸ್ವಾಮಿ. ಮೆದುವಾದ ತಿರುವಿನಂತ ಸೂಸೆ ನಮ್ ಸ್ವಾಮಿ. ಓ ಕೇವಡ ಇಲ್ಲೇ ಅದನಲ್ರಿ. ಮೊನ್ನೆ ಎಳ್ನೀರ್ ಕುಡ್ದಾನವ, ರೊಕ್ಕ ಕೊಟ್ಟಿಲ್ಲ, ಇವತ್ತು ಬಿಡುದಿಲ್ಲ, ಇಸ್ಕೊಂಡ.
ಬರ್ರಿ, ನಾಲಿಗೆ ಮ್ಯಾಗ ಸುಂದರ ಅಂತಾರೆ ಬರ್ರಿ, ಇಲ್ಲ ಗಿಡ್ಡಿ ಅಂತಾರೆ ಬರ್ರಿ. ವಾ, ಗುಲಾಬ್ ಜಾಮೂನ್ ಕಾಣಕತ್ರಲ್ರಿ, ಗುಳುಮ್ ಅಂತ ನುಂಗಿ ಬಿಡ್ಲ ಅನ್ಸಕತ್ತೈತಿ.
ಮೈಯಾಗ ಪಾವ್ ಕೆಜಿ ಕಂಡ್ರಲ್ಲಿ ಎಷ್ಟು ನಿಗರಾಡ್ತಾನ ನೋಡ್ರಿ. ಇಲ್ಲಿ ನೋಡಿಲ್ಲ, ಜಿಗತಾ ಜಿಗದ ಒಂದು ಕ್ವಾಟ್ ನಿಂದ್ರ ಮ್ಯಾಕ ಹೇಳೋದು.
ಏ ನೀವೇನ್ರಿ ಇಷ್ಟು ಮಂದಿ ಬಾ ಮಾಮ ಪಪ್ಪಿ ಕೊಡಂತ ಕರಿತೀರಲ್ಲ?
ಏ ಪಪ್ಪಿ ಮಸಳೆ ಅವನ ಎಲ್ಲಿ ರೊಕ್ಕ ಕೊಡಲಿ?
ಯಾವಾಗ ನೋಡ್ರಿ ರೊಕ್ಕ ರೊಕ್ಕ ಅಂತೀರಿ, ಸಾಯಿ ಮುಂದೆ ಮೈ ಮ್ಯಾಗ ಹಾಕೊಂಡು ಸಾಯ್ತೀರೇನು? ಇವತ್ತಿಲ್ಲ ನಾಳೆ ಕೊಡ್ತೀನ್ರಿ.
ಕೊಲ್ಲಿಲ್ಲ ಅಂದ್ರೆ ಬಿಡ್ತೀನಂತ ಮಾಡಿರೇನ್ರಿ? ನಮ್ಮ ಮಾವುಗೆ ಹೇಳ್ತೀನ್ರಿ.
ಮಾವ ಏನ್ ದೊಡ್ಡ ಲಾಡೇನವ ಮಾವ?
ನಮ್ಮ ಮಾವ ಅಂದ್ರೆ ಏನಂತ ತಿಳ್ಕೊಂಡಿ?
ಗಂಡಸು.
ನಾ ಏನ್ ಟೋಲ್ಗೇಟ್ ಅಂದೇನ?
ಓ, ಅದ್ನು ಮಾಡ್ತಾನೇನು?
ಮೋಚಲೆ ಬಾಯಿನ. ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕು ರಾಮದುರ್ಗ ಕ್ರಾಸ್ನ್ಯಾಗ ಒಂದು ಬಾರ್ ಅಂಗಡಿ ಐತಿ ಗೊತ್ತನು? ಸ್ಯಾಂಡ್ ಸ್ಟೋನ್ ಐತಿಲ್ಲ, ಆ ಬಾರಿಗೆ ಕಿಂಗ್ ಅದ ನೋಡ.
ಓ, ಬಾರ್ ಓನರ್ ಏನ್ರಿ ಅವರು?
ಬಾರ್ ಓನರ್ ಅಲ್ಲ, ಓನರ್ನ ಶ್ರೀಮಂತ ಮಾಡ್ಯಾನವ.
ಅಂದ್ರೆ ರಸ್ಸಿನ ಬಾಟ್ಲೆ ಆರಿಸಿ ಆರಿಸಿ ಅವ್ರಿಗೆ ಮಾರಿ ಬರ್ತಾನೇನು?
ಏ ತಿರುಪ ಮಾತಾಡ್ತಾನ ನೋಡಿ, ಇದ್ದ ಬಾಟ್ಲಿ ಖಾಲಿ ಮಾಡ್ತಾನ ಅಂದೆ.
ಓ, ಅಂದ್ರೆ ಸಣ್ಣ ತಗೊಂತಾನು.
ಬ್ಯಾರಲ್ನ್ಯಾಗ ಮುಳಿಗ್ ಜಳಕ ಮಾಡ್ತಾನು.
ಹಾ, ಚಲೋ ಆತಾಗ್ರಿ ಹಂಗಾದ್ರ. ಅವಂಗ ನೈಂಟಿ ಕುಡ್ಸದೈತಿ, ಕಾಲಪ್ಸದೈತಿ, ಜಾತ್ರೆ ನೋಡ್ಸೋಡ್ ಹೋಗೋದೈತಿ.
ನೈಟೆ ಕುಡ್ಸದೈತಿ, ಕಾಲ್ ಎಬ್ಸದೈತಿ, ಜಾತ್ರೆ ಓಡಿಸ್ಕೊಂಡು ಹೋಗೋದೈತಿ. ಕೆಸಬಾಯಿ ನೈಂಟಿ ಅದಕ್ಕೆ ಹತ್ತಬೇಕು, ಬರೇ ಕಣ್ಣಾಗ ಹಾಕೊಂಡು ಹಾರಕೊಂಡ್ ಬೀಳ್ತಾನವ.
ವಾ, ಹಣಮನ್ ಕುಡಿತೇನು?
ಹ್ಞೂ.
ಓ, ತಂಪತ್ನಾಗ ಕುಡ್ಕೊಂಡ್ ಸತಿ ನಮ್ಗೆ ಯಾಕ್ರಿ?
ಏಯ್ ಕುಡ್ಕ ಅನ್ಬೇಡ, ಕುಡುಕ ನೀರ್ಬಹುದು ಖರೆ, ಕೆಡಕನ್ನಲ್ಲ. ಕುಡಿದೇ ಇದ್ದಾಗ ರಾಮ, ಕುಡಿದ್ರೆ ಮಕ್ಕಂಡನ.
ಅವನ ರಾಮನ್ ಸುದ್ದಿ ಬಿಡು. ರಾಮನ್ ಬೆನ್ನ ಹತ್ತಿಲ್ಲ ಅವನ ಹನುಮ ಬರಕತ್ತ ನೋಡಿ ಜೋತಾಡ್ಕೊಂತ. ಈಗ ಬಿಳ್ಳೆ ನಿನ್ನೊಂದು ತಾಸಿ ಬಿಳ್ಳೆ ಅಂತ ಅಂದು ಯಾರು ನೋಡವ.
ಕಣ್ಣಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಸುಂದರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಸುಂದರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಏ ಸುಂದರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಸುಂದರಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಈ ಎಣ್ಣೆಗಿರೋ ಕಿಕ್ಕು ಯಾವ ಹೆಣ್ಣಿನಾಗೂ ಇಲ್ಲ ನೋಡಪ್ಪ. ಹ್ಞೂನ್ರಿ, ಈ ಕಲಿಯುಗದ ಕುಡ್ಕೊಂಡು ಲೈಫಿನೊಳಗ ಬಾದಾಮಿ ಹುಡುಗಿ ಒಂದು ಮಾವ ನನ್ನ ಮದುವೆ ಆಗು, ಮಾವ ನನ್ನ ಮದುವೆ ಆಗು ಅಂತ ಬರ್ತಾ. ಸುಂದ್ರಿ ಇಷ್ಟೊತ್ತಿಗಾಲೇ ಬರ್ಬೇಕಾಗಿತ್ತು, ಇನ್ನು ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ ನಮ್ಮ ಹುಡುಗಿ ಯಾಕೆ?
I I ಕುಡ್ಕ ಬಂದ, ಕುಡ್ಕ ಬಂದ, ಕುಡ್ಕ ಬಂದ.
ಅಯ್ಯೋ, ಇವೆರಡು ಇವ ಅದಾವು.
ಏ ಯಪ್ಪ, ನಾ ಹೆಣ್ಮಗಳದಿನೋ, ಎಲ್ಲಿಗೆ ಹೋಗಿ ಹಚ್ಚಿದಿ ನನ್ನ? ಏ ಮಾಮ, ಏ ನಿದ್ದಿ ಮಾಮ, ಎಳ್ನೀರ್ ಕುಡಿ ಬಾ.
ಬೇಡ. ದೂರ ನಿಂತು ಒದಗಲಿ. ನಿನ್ನ ಎಳ್ಳಿ ನನ್ನ ಮೇಲೆ ಮೇಯ ಬಿತ್ತ ಸತ್ತೋದ್ರ.
ಎಳ್ನೀರ್ ಮೈ ಮ್ಯಾಗ ಬಿದ್ರ ಸಾಯ್ತಾರ.
ಹಾ.
ನಾ ಸತ್ ನಿನ್ನೆ ಸತ್ ಬಿಟ್ನೆ ನಾನು ಯಾಕೋ ನೋಡು.
ನೀವು ಹೆಣ್ಮಕ್ಕಳಲ್ಲಿ ನಿಮ್ಮ ಮೇಲೆ ಟಿಪ್ಪರ್ ಬಿದ್ರು ಸಾಯದ್ರಲ್ಲಿ.
ಅಂದ್ರ ನಾವ್ ಹೆಣ್ಮಕ್ಳು ಸ್ಟ್ರಾಂಗ್ ಅದೀವನು?
ನಾವ ಮೆದುವು ಇರೋದು.
ಅದೆಂತ ಇದು ಇಲ್ಲ ಗಂಡಸರು.
ಏ ಬರೀ ಜ್ವಾಳದ ಕಾಳಿಗೆ ಜೀವ ಹೋಗೈತೆ ವೀಣಮ್ಮ ನೀನು.
ಜ್ವಾಳದ ಕಾಲಿಗೆ ಜೀವ ಹೋಗ್ತೈತೆ.
ಹಾ, ಸುಮ್ಮನೆ ಹಂಗ ಆಡ್ಕೊಂತ ಕುಂತ ಹೋಗ್ಬಿಟ್ಟತಿ. ಮತ್ತಿಂತ ಎಳ್ನೀರಿಗೆ ಬಿಡ್ಸತ್ತ ನಮ್ಮ ಜೀವ.
10 ರೂಪಾಯಿಗೆ 10 ರೂಪಾಯಿಗೆ 10 ರೂಪಾಯಿಗೆ 5 ಮಾಡಿ ಕೊಡ್ತೀನಿ. ಒಬ್ಬರು ಬಂದು ಬೋಣಿಗೆ ಮಾಡ್ರು ಅಯ್ಯಪ್ಪ. ಒಟ್ಟ ಹೆದರ್ಬೇಡ್ರಿ. ಸ್ವಂತ ನಮ್ಮ ಗೊಬ್ಬರದ ಬೆಳೆದ ತರಕಾರಿ ಐತಿದು, ಫ್ರೆಶ್ ಮಾಲ್.
ಕೇಳು ಕೇಳು ಹನುಮಂತನ ಕೇಳಿ, ಏನೋ ಹೇಳತ್ತ
ಅಲ್ಲ.
ಯಪ್ಪ.
ಹಾ, ಮೂಲಂಗಿ ಬ್ಯಾಡ ನಿಂಗ ಅದ ಅಂತೀನಿ ಅವಂದೇನು.
ನಿನ್ನ ಗೊಬ್ಬರದಾಗ ಬೆಳೆದದ್ದ?
ಲೇ, ಆ ಗೊಬ್ಬರ ಅಲ್ಲ ಲೇ ಅಪ್ಪ, ಸಾವಯವ ಗೊಬ್ಬರದ ಬೆಳೆದಿದ್ದು ಅಂತ ಹೇಳಿದೆನ. ಈ ತರಕಾರಿ ಒಂದು ಸಲ ತಿಂದು ನೋಡು, ನಿನ್ನ ಜೀವನ ಪರ್ಯಂತ ಯಾವ ರೋಗನೂ ಬರಂಗಿಲ್ಲ, ಯಾವ ಸೆಟ್ ನೀನು ಬರಂಗಿಲ್ಲ.
ನಿನ್ನ ತರಕಾರಿ ತಿಂದ್ರೆ ಅವು ಸೆಕೆಂಡ್ ಬರೋದಿಲ್ಲ. ಅವನ್ ಡಿಟಿಷನ್ ನೋಡ್ರಿ, ಅವನ ರೋಗಿಷ್ಟು ಪೇಷಂಟ್ ಇದ್ದಂಗ ಅದಾನ. ಹೆಂಗ್ ಕಾಣ್ತಾನೆ ಹೇಳ್ರಿ ಅವ? ಆ ಸಿನಿಮಾ ನೋಡಕ್ ಹೋದಾಗ ಅಡ್ವರ್ಟೈಸ್ಮೆಂಟ್ ಬರ್ತೈತೆ ನೋಡಿರಿ. ನಾ ಲೆಕ್ಕ ಮಾಡ್ತೀನಿ. ಈ ಪಟ್ಟಣಕ್ಕೆ ಏನಾಯಿತು? ಎಲ್ಲ ಕಡೆಗೆ ಹೋಗಿ ಹೋಗಿ. ನನ್ನ ಹೆಸರು ಮುಖೇಶ್. ನಾನು 6 ವರ್ಷದಿಂದ ಪ್ಲೇಯರ್ಸ್ ಸಿಗರೇಟು ಸೇದುತ್ತಿದ್ದೆ. ಸೇದಿ ಸೇದಿ ಈಗ ನನ್ನ ಕರುಳಿಗೆ ಕ್ಯಾನ್ಸರ್ ಆಗಿದೆ ಅಂತೆ. ನನ್ನ ಕರುಳನ್ನು ಕತ್ತರಿಸಿ ತೆಗಿಬೇಕು ಅಂತ ಹೇಳಿದ್ದಾರೆ ಡಾಕ್ಟರು. ದಯವಿಟ್ಟು ಧೂಮಪಾನ ಮಾಡದಿರಿ, ಮಾಡಲು ಬಿಡದಿರಿ. ಧೂಮಪಾನ ಮಾಡಿದರೆ ಬೆಲ್ಲ ತಿನ್ನಬೇಕಾದೀತು.
ಇದು ಎಲ್ಲ ಕೇಳಿಸ್ಕೊಲಿಲ್ಲ ಅವೇನಂದ ಇದು ಹೆಣ ಎತ್ತಲಿ ಇಲ್ಲ ಇದು.
ಸಿಕ್ಕ ಸಿಕ್ಕ.
ಸಿಕ್ಕ ಅಂದ್ರ ಅವ್ರ ತಮ್ಮ ನೀವ?
ಆ ಮುಖೇಶ್ ಅಂತ ತಮ್ಮವ.
ಮುಖೇಶನ್ ತಮ್ಮ.
ಅವ ಕಾಯಿಪಲ್ಲೆ ತಿನ್ನತ್ ನಂಗೆ ಹೇಳ್ತಾನ ಮಗ. ಲೇ, ಎಲ್ಲೈತ್ ನೋಡು ಬ್ರ್ಯಾಂಡ್ ಅಂದ್ರ ಮಗನ, ಒಂದೊಂದು ಬ್ರ್ಯಾಂಡ್ನಾಗ ಒಂದೊಂದು ರುಚಿ.
ಏ ಏನಾರು ರುಚಿಗೆ ಬೆಂಕಿ ಹಾಕ, ಅದನ್ನ ಏನ್ ಮಾಡ್ತಿ? ಇದನ್ನ ಕುಡಿ.
ಲೇ, ಬರೇ ಕೊಡಿ ಕೊಡಿ ಅಂತ ನೀ ಏನ್ ಕೊಡ್ಸೋದಿಲ್ಲ ನನ್ನ ಕೊಡು.
ಅಯ್ಯ, ನಾ ಕುಡ್ಸಕ್ಕಂತೇಳಿ ರಾತ್ರಿ ಮನೆಗೆ ಬಂದಿದ್ನ್ಯಾ, ನೀನು ಕುಡ್ದ ನಿಷೇಧಾಗ ಆರ್ರವೆಲ್ಲ ಹಾರ್ಯಾಕೊಂಡ್ ಬಿದ್ದಿದ್ದಿ ಕಾಟ ಮ್ಯಾಗ. ಯಾಬಿಸಿ ಯಾಬಿಸಿ ಸಾವ್ದಾತನ ಹಣೆ ಬರಕ್ಕ.
ಎಬ್ಸಿದ್ರು ಹೇಳಿಲ್ಲ.
ನೀ ಹಿಡ್ಕೊಂಡು ಎಬ್ಸಿದ್ನೆ ಪಣಿ.
ಗುಳಿಗೆನ ಕಮ್ಮ.
ಕೈ ಹಿಡ್ಕೊಂಡು ಹೇಳಪ್ಪ.
ಆಕೆ ಒಂದು ಹೇಳ್ತಾಳೆ, ಗುಳಿಗೆ ಹೊಂಟಾಳ. ಎಳ್ನೀರನ್ ಕುಡಿ ಪಾಪ, ಬಣಿಗೆ ಅಳಕತ್ತಾಳ.
ನೀ ಕುಡ್ದ್ಯಾ?
ಅಂದಿನ್ನು ಕನ್ಯೆ ಫಿಕ್ಸ್ ಆಗಿಲ್ರಿ.
ನಿನ್ನವನು ನಿನ್ನ ಅಡ್ಡ ಒಯ್ತಾರಲ್ಲಿ.
ಆ ಒಂದು ಕಿವಿ ಡಮಾರ್ ಅಂದವು ಹೇಳವು. ನೀ ಒಬ್ಬ ಕುಡುಕ್ಲಿ, ಒಬ್ಬ ಕಿವುಡಿ, ನಿಮ್ ನಡಬರ್ಕ್ ನಾ ಸಾಯಕತ್ತೇನೆ.
ಸ್ವಲ್ಪ ಕೈ ಸೊನ್ನೆನಾರ ಮಾಡು, ಕುಡಿ ಕುಡಿ ಅಂತ.
ಆ, ನಾ ಮೊನ್ನೆ ಕುಡ್ದಿನ.
ಆ, ಹೆಂಗದವ ಹೆಂಗದವ?
ಐದಲ್ಲಪ್ಪ, ಒಂದ ಕುಡ್ದೆ.
ಲೇ, ರುಚಿ ರುಚಿ ಅಂತ.
ಟೇಸ್ಟ ಅಮೃತ, ದೇವತೆ ಕೈಯಲ್ಲಿ ಅಮೃತ ಕುಡ್ದಂಗ.
ಆಕತ್ತಪ್ಪ, ಅಮೃತ ಕುಡ್ದಂಗ ಆಕತಿ. ಯಾಕಂದ್ರ ಹರ್ಯಾದಾಗ ಇದ್ದಾಗ ಹಂದಿ ಸಮೇತ. ಯಾಕೆ ಯಾಕೆ ಯಾಕೆ? ಎಲ್ಲಿ ಇಳಿಲೆ? ಏ, ಇಳಿಯೋ ಮಾರ್ರೆ, ಜೀವ ತಿನ್ಬಾರ್ದು ನಮ್ಮದು. ಇಳಿ. ಯಾರಪ್ಪ ಹನುಮಂತ ನೀ?
ನಾನು ಸಿದ್ಲಿಂಗ ಹಂದಿಗೇರಪ್ಪ.
ಓ.
ಪಂಚಾಯತಿ ಬಸ್ಸಾರ ಫೋನ್ ಹಚ್ಚಿದ್ದಪ್ಪ, ನಮ್ಮ ಊರಾಗ ಹಂದಿ ಬಾಳಾಗ ಬರ್ಲಿ ಹಿಡ್ಕೊಂಡು ಬರ್ರಿ ಅಂತಂದು. ಒಂದ್ ಹಂದಿ ಹಿಂಗ ಪಾಸ್ ಆತ್ ಪಾಸ್ ಆತ್ ಅನ್ನೋದಾಗ ಅದಕ್ಕೆ ಹೋಗಿ ಹೋಗಿ ಬಲಿ ನಿನಗೆ ಹೋಗೋದು ಬಿಟ್ಟೆ. ಬೇಜಾರಾಗ್ಬೇಡ.
ಹೇಳಿ ಬಿಡು, ನಾನು ಯಾಕೆ ಬೇಜಾರಾಗ್ಲಿ? ಆದ್ರೆ ನಂಗೊಂದು ಡೌಟ್ ಕ್ಲಿಯರ್ ಮಾಡು.
ಏನು?
ಈಗ ನನಗೆ ಬಲಿ ಹೋಗೋದಿಲ್ಲ, ಬಲಿ ಹೋಗದ್ಮೇಲೆ ಆ ಸಿಕ್ಕತ್ತೆ ರುದ್ರ ಬಿಲೆಡ್ತಾ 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 ಅಂದಲ್ಲ, ಬಿಲೆಡ್ ಎದಕ್ಕಪ್ಪ?
ನೀ ಮೊದಲ ಹೊಯ್ಕೊಂಡು ಭಾಳ ಚಲೋ ಮಾಡಿದೆಪ್ಪ. ಇಲ್ಲಂದಿದ್ರೆ ನೀನು ಎರಡು ಕೊಯ್ದು ತಿಪ್ಪಿಗೆ ಹೋಗಿತ್ತಿದ್ದೆ.
ಆ ಏನ್ಲೆ?
ಹಾ, ಇವು.
ಏನ್ಲಿ?
ಕಿವಿ ಕಿವಿ.
ನಿನ್ನವನು ಅದು ಕಿವಿ ಅಂದ್ಬಿಟ್ರೆ ಮುಗ್ದೋಗ್ಬಿಡ್ತೈತಿ. ಅದು ಇದು ಅವು ಇವು ಅಂದ.
ಹಾ, ನಿಂದ ಅನ್ನಕತ್ತಿ ಮತ್ತೆ ನೀ ಲಾಪ್ ಲಾಪ್ ಹೊಯ್ಕೊಳಕತ್ತಲ್ಲ.
ಹುಚ್ಚು ನನ್ನ ಮಗನ, ನನ್ನೇನು ಶಾನೆ ಇಲ್ಲ ಅಂತ ತಿಳ್ಕೊಂಡ್ಯಾ?
ಯಾಕ?
ಅಲ್ಲಲ್ಲೇ ಎರಡು ಕಾಲ ಮ್ಯಾಗೆತ್ತಿ ಇಲ್ಲ, ಅಲ್ಲೆಲ್ಲಿ ತಿರ್ತಿ ಕಿವಿ?
ಹಾ. ಅಲ್ಲಪ್ಪ, ಎರಡು ಕಾಲು ಮ್ಯಾಗ ಎತ್ತಿ ಕುತ್ತಿಗೆ ಮೇಲೆ ಕಾಲು ಕೊಟ್ಟು ಹಂದಿಗೆ ಮಿಸ್ಗಾಡಕ್ ಬರೋದಿಲ್ಲ.
ಓ ಹಂಗ?
ಹಾ ಹಾ.
ಇರ್ಲಿ ಬಿಡು. ಅಂದಂಗೆ ಯಾವ ಊರವಲ್ಲೇ ನೀನು?
ನಂದು ಇದೆ ಸೂಪರ್, ನಿಂದೆ ಅವರು.
ನಂದ ತಿಂತೀನಿ.
ಹಾ. ಹೊಟ್ಟೆ ಹಸ್ಕೊಂಬಿಟ್ರೆ ನಾವು ತಿನ್ನಕ್ ಕೂಳಿಲ್ಲ ಅವಾಗ. ಕಿವಿ ತಿತ್ತಿ ತಿತ್ತಿರ ಅಂತಲ್ಲ. ಹಾ. ತಿನ್ನು ತಿನ್ನು ತಿನ್ಲಕ್ಕಂತ ಊರ ಹೆಸರು ಹೇಳಲಿ.
ತಿಂತೀನಿ.
ಊರ ಹೆಸರು ಹೇಳಲಿ.
ತಿಂತೀನಿ.
ಏ ನಿಮ್ಮ ಒಳ ಮಳ ತಿಂತೇನೆ ತಿಂತೇನೆ ಅಂತಂದ ಇವತ್ತಿತ್ತು ದೀಪ ಅವನ.
ನನ್ನ ಊರ ಹೆಸರ ತಿಂತೀನಿ. ಬಸ್ಸಿನ ಮಲಕವ.